ನಮಸ್ಕಾರ ಎಲ್ಲರಿಗೂ. ಸೊ ಬೆಳಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಅಂತಂದರೆ, ಈ ಏನಲ್ಲಿ ನಿಧಿ ಸಿಕ್ಕಿದೆ ಅನ್ನೋ ಒಂದು ವಿಚಾರ ಹರಿದಾಡ್ತಾ ಇತ್ತಲ್ಲ, ಇಲ್ಲಿ ನಮ್ಮ ಗದಗ ಜಿಲ್ಲೆಯ ಲಕ್ಕುಂಡಿನಲ್ಲಿ. ಅಲ್ಲಿ ಇವಾಗ ರೀಸೆಂಟ್ ಅಪ್ಡೇಟ್ ಏನು ಬರ್ತಾ ಇದೆ ಅಂತಂದರೆ, ಈಗ ಟೈಮ್ ಬೇರೆ ಆಗಿಬಿಡ್ತಾ ಇದೆ. ಸೊ ನಿಮಗೋಸ್ಕರ ಅಪ್ಡೇಟ್ ಬೇಗ ಕೊಡಬೇಕು ಅಂತಂದ್ಬಿಟ್ಟು ಹಂಗೆ ಮೊಬೈಲಲ್ಲೇ ಡೈರೆಕ್ಟಾಗಿ ಶೂಟ್ ಮಾಡ್ತಾ ಇದ್ದೀನಿ. ಏನೋ ನಾನು ಸೆಟಪ್ ಎಲ್ಲ ಏನೂ ಮಾಡ್ಕೊತಾ ಇಲ್ಲ. ಸೊ ಇವತ್ತಿನ ವಿಚಾರ ನೋಡ್ತು ಅಂತಂದರೆ, ಇವಾಗ ಅಧಿಕಾರಿಗಳು ಹೇಳ್ತಾ ಇರೋ ಪ್ರಕಾರ ಅದು ನಿಧಿನೇ ಅಲ್ಲ. ಹಾಗಾದರೆ ಏನು ನಿಧಿ ಅಲ್ಲ ಅಂತಂದರೆ ಇನ್ನೇನು? ಯೂಶ್ವಲಿ ನಾವೇನು ಅನ್ಕೋತೀವಿ, ನಿಧಿ ಅಂದಿದ ತಕ್ಷಣ ಚಿನ್ನ ಅನ್ನೋದನ್ನು ಯೂಶ್ವಲಿ ನಿಧಿ ಸಿಕ್ತು ನಿಧಿ ಸಿಕ್ತು ಅಂತೀವಿ. ಭೂಮಿ ಒಳಗಡೆ ಯಾವುದೇ ಒಂದು ಚಿನ್ನದ ಐಟಮ್ಮು ಅಥವಾ ಯಾವುದಾದ್ರೂ ಬೆಲೆ ಬಾಳಂಥ ಆಭರಣಗಳು ಸಿಕ್ತು ಅಂತಂದರೆ ಅದನ್ನು ನಿಧಿ ಅಂತ ಕರೆದ್ಬಿಡ್ತೀವಿ ಅಲ್ವಾ? ಸೊ ಇವತ್ತು ಅಧಿಕಾರಿಗಳು ಹೇಳ್ತಾ ಇರೋದು ಇದು ನಿಧಿ ಅಲ್ಲ, ಬದಲಾಗಿ ಇವರ ಕುಟುಂಬದವ್ರದ್ದು ಯಾರ್ದಾದರೂ ಬಂಗಾರ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರು ಹೇಳ್ತಾ ಇರೋ ಪಾಯಿಂಟ್ ಏನು ಅಂತಂದರೆ, ನಿಧಿ ಅನ್ನೋದು ಬಂದು ಪುರಾತನ ಟೈಮ್ದಾಗಿರಬೇಕು. ಅಂದರೆ ಒಂದು 500-600 ವರ್ಷದ್ದು ರಾಜರು ಅಂತಂದರೆ ಈಗ ರೀಸೆಂಟ್ ಇರೋಂಥ ರಾಜರುಗಳಲ್ಲ, ಈಗ ಚಾಳುಕ್ಯರು, ಬಾದಾಮಿ, ಐಹೊಳೆ ಆ ಥರ. ಈಗ ಎಕ್ಸಾಂಪಲ್ ನಾವು ಉತ್ತರ ಕರ್ನಾಟಕದನ್ನ ಕಂಪೇರ್ ಮಾಡಿಕೊಂಡ್ರೆ ಲೈಕ್ ಆ ಟೈಪ್ ಇದ್ದಾಗ ಮಾತ್ರ ಅದು ನಿಧಿ ಅನ್ಸ್ಕೊಳ್ಳುತ್ತೆ. ಇದ್ಯಾಕಪ್ಪ ನಿಧಿ ಅನ್ಸ್ಕೊಳ್ಳಲ್ಲ ಅಂತಂದರೆ, ಈಗ ಅಧಿಕಾರಿ ಅಲ್ಲಿ ನಾನೊಂದು ಇಂಟರ್ವ್ಯೂ ನೋಡಿದೆ, ಅವ್ರು ಹೇಳ್ತಾ ಇರೋ ಪ್ರಕಾರ ಆಗಿನ ಟೈಮಲ್ಲಿ ಯಾವುದು ಲಾಕರ್ಗಳು ಅಥವಾ ಬ್ಯಾಂಕರ್ಸು ಈ ಥರ ಯಾವುದೂ ಇಟ್ಕೊಳ್ಳೋಕ್ಕಿರಲಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ಚಿನ್ನ ಇಡ್ತಾಯಿದ್ರು. ಆದರೆ ಮನೆಯಲ್ಲಿ ಯಾರಾದರೂ ತಗೋಟೋಗ್ಬಿಟ್ರೆ, ಆಗಿನ ಕಾಲದಲ್ಲಿ ಹೆಂಗಿತ್ತು ಅಂತಂದರೆ ಮನೆಗೆ ಒಳ್ಳೆ ಸೆಕ್ಯೂರಿಟಿ ಇರಲಿಲ್ಲ, ಬೀಗ ಇವೆಲ್ಲ ಇನ್ವೆನ್ಷನ್ ಅಷ್ಟೇನು ಇದ್ದಿರಲಿಲ್ವೇನೋ ಮೇ ಬಿ. ಅಂದರೆ ಬಿಡಿ, ನಾವು ಆ ಟೆಕ್ನಾಲಜಿನ ಅದನ್ನು ಅಸ್ಯೂಮು ಮಾಡೋಕ್ಕಾಗಲ್ಲ, ಆ ಕಾಲದ ಟೆಕ್ನಾಲಜಿಗಳು ಅಲ್ಟಿಮೇಟು. ಬಟ್ ಎಲ್ಲೋ ಒಂದು ಕಡೆ ಬಡತನದಲ್ಲೋ ಇಲ್ಲ ಏನೋ ಆ ಟೈಮಲ್ಲಿ ಅವ್ರಿಗೆ ಅದನ್ನು ಅಫೋರ್ಡ್ ಮಾಡೋಕ್ಕಾಗದೇನೋ ಏನೋ ಗೊತ್ತಿಲ್ಲ. ಆ ಟೈಮಲ್ಲಿ ಏನು ಮಾಡ್ತಾಯಿದ್ರು ಅಂತಂದರೆ, ಒಂದು ನಿಖರವಾದ ಜಾಗನ ತಿಳ್ಕೊಂಡು ಅಲ್ಲಿ ಅವ್ರ ಮನೆಯಲ್ಲೇ ಒಂದು ಸ್ವಲ್ಪ ಗುಂಡಿ ತೋಡಿ ಊತು ಹಾಕ್ತಾ ಇದ್ರಂತೆ. ಕಾಮನ್ನಾಗಿ ಆ ಟೈಮಲ್ಲಿ ಅಡುಗೆ ಮಾಡೋಕ್ಕೆ ಮನೆ ಒಳಗಡೆ ಒಲೆಗಳನ್ನ ಬಳಸ್ತಾ ಇದ್ರಲ್ಲ, ಆ ಒಲೆನ ಫಿಟ್ ಮಾಡೋಂಥ ಟೈಮಲ್ಲೇ ಏನು ಮಾಡ್ತಾಯಿದ್ರು, ಅವ್ರ ಹತ್ರ ಏನು ಬಂಗಾರ ಆಭರಣ ಅದೆಲ್ಲ ಇದೆಯೋ ಅದನ್ನೊಂದು ಮಡಿಕೆನೆಲ್ಲ ಹಾಕ್ಬಿಟ್ಟು ಅದನ್ನೇ ತೋಡಿ, ಅಂದರೆ ಅಡುಗೆ ಮಾಡೋ ಜಾಗ ಆ ಒಲೆ ಇಡೋ ಜಾಗ ಏನಿದೆಯೋ ಅದನ್ನು ತೋಡಿ ಅಲ್ಲಿ ಆ ಒಂದು ಚಿನ್ನಾಭರಣಗಳನ್ನ ಮತ್ತು ಬೆಲೆ ಬಾಳುವಂಥ ವಸ್ತುಗಳನ್ನು ಇಡ್ತಾ ಇದ್ರಂತೆ. ಸೊ ಇದನ್ನು ಇವ್ರು ಹೆಂಗೆ ಕನ್ಸಿಡರ್ ಮಾಡ್ತಾ ಇದ್ದಾರೆ ಅಂತಂದರೆ, ಈ ಥರ ನಮ್ಮ ಹಿರಿಕರು ಅಂದರೆ ಒಂದು ತಲೆಮಾರೋ ಎರಡು ತಲೆಮಾರೋ ನಮ್ಮ ತಾತನೋ ಮುತ್ತಾತನೋ ಇಟ್ಟಿರೋದನ್ನು ನಾವು ನಿಧಿ ಅಂತ ಹೇಳೋ ಹಾಗಿಲ್ಲ ಅನ್ನೋದೊಂದು ವಿಚಾರ ಇವತ್ತು ಗೊತ್ತಾಯಿತು. ಇವನ್ ನನಗೂ ಕೂಡ ಗೊತ್ತಿರಲಿಲ್ಲ.
ಭೂಮಿಲಿ ಏನು ಸಿಗುತ್ತೋ ಅದನ್ನೆಲ್ಲ ನಿಧಿ ಅಂತ ನಾರ್ಮಲ್ಲಾಗಿ ಹೇಳ್ತಾ ಇದ್ದೆ. ಇವನ್ ನಾನು ಕೂಡ ಹಂಗೆ ಅಸ್ಯೂಮ್ ಮಾಡ್ಕೊಂಡಿದ್ದೆ. ಬಟ್ ಈ ಒಂದು ವಿಚಾರದಲ್ಲಿ ನನ್ನ ಡೌಟ್ ಕ್ಲಿಯರ್ ಆಯಿತು. ನಮ್ಮ ತಾತ ಮುತ್ತಾತ ಇಟ್ಟರೆ ಅದು ನಿಧಿಯಲ್ಲ, ಬದಲಾಗಿ ಬಂಗಾರ, ಹೂತಿಟ್ಟಿರೋಂಥ ಬಂಗಾರ ಅಥವಾ ಚಿನ್ನ ಅಂತ ಹೇಳ್ಬೋದು. ಸೊ ಈಗ ವಿಚಾರ ಏನು ಅಂತಂದರೆ, ಓಕೆ, ನೀವು ಅಂದರೆ ನಿಧಿ ಅಂತ ಅಲ್ಲ ಅಂತ ಹೇಳೋದಾದರೆ ನಮಗೆ ಕೊಟ್ಬಿಡಿ ಅಂತ ಕೇಳ್ತಾ ಇದ್ದಾರೆ. ಯಾರು ಬೆಳಗ್ಗೆ ಪಾಪ ಹುಡುಗ ಏನು 8ನೇ ಕ್ಲಾಸ್ ಓದ್ತಾರೆ ಹುಡುಗ ಮತ್ತು ಅವ್ರ ಫ್ಯಾಮಿಲಿಯವರು ಪ್ರಾಂಪ್ಟಾಗಿ ಅದನ್ನು ಸರ್ಕಾರಕ್ಕೆ ಒಪ್ಸಿದ್ರು ಗೊತ್ತಾ. ಸೊ ಅದನ್ನು ನಮಗೆ ವಾಪಸ್ ಕೊಟ್ಬಿಡಿ, ನಿಧಿ ಅಲ್ಲ ಅಂದಮೇಲೆ ನೀವು ಯಾಕೆ ಇಟ್ಕೊತೀರಾ ಅಂತ ಕೇಳ್ತಾ ಇದ್ದಾರೆ. ಆ್ಯಕ್ಚುಲಾಗಿ ಒಂದು ಲೆಕ್ಕಕ್ಕೆ ಹೇಳೋದಾದರೆ ಅವ್ರು ಕೇಳ್ತಾ ಇರೋದು ಕರೆಕ್ಟು. ಭೂಮಿಯ ಒಳಭಾಗದಲ್ಲಿ ಸಿಗೋಂಥ ವಸ್ತುಗಳು ಸರ್ಕಾರಕ್ಕೆ ಸೇರಬೇಕು. ಇದು ಒಲೆ ಕೆಳಗಡೆ ಇದ್ದಿದ್ದಂಥ ವಸ್ತು ಅಂತೆ. ಅಂದರೆ ಅವರ ಅಡಿಪಾಯ ತೋಡ್ಸೋಕ್ಕೆ, ಹೊಸ ಮನೆ ಕಟ್ಟೋಕ್ಕೆ ಅಂತ ಏನು ಮಾಡ್ತಾಯಿದ್ರು ಅದರಲ್ಲಿ ಸಿಕ್ಕಿರೋದು. ಮೇ ಬಿ ಪಾಪ ಅವ್ರ ಮನೆಯವ್ರಿಗೆ ಅಷ್ಟು ಎಜುಕೇಟೆಡ್ ಇರಲಿಲ್ವೋ ಏನೋ ಗೊತ್ತಿಲ್ಲ. ಆಮೇಲೆ ನಾವಿದರಲ್ಲಿ ಅವ್ರನ್ನ ಪಾಪ ಅಂತ ಹೇಳೋಂಥ ಅವಶ್ಯಕತೆಯೂ ಇಲ್ಲ. ಯಾಕೆಂದರೆ ನಾವೇನಾದ್ರೂ ಈಗ ಪಾಪ ಪಾಪ ಅಂತ ಹೇಳಿದ್ರೆ ಪಾಪ ಆ ಫ್ಯಾಮಿಲಿಗೆ ಅದು ರಿಗ್ರೆಟ್ ಆಗಂಥ ವಿಚಾರ ಆಗ್ಬಿಡುತ್ತೆ. ಎಂಥ ದೊಡ್ಡ ತಪ್ಪು ಮಾಡಿಬಿಟ್ವಿ ನಾವು, ಇಟ್ಕೋಬೇಕಾಗಿತ್ತು ನಾವೇ ಅನ್ನೋದು ಬಂದ್ಬಿಡುತ್ತೆ. ದಯವಿಟ್ಟು ಆ ಥರ ಮೆಸೇಜ್ ಹೋಗ್ಬಾರ್ದು. ಏನೇ ಆಗಲಿ, ಅದು ನಿಧಿನಾದರೂ ಆಗಲಿ, ಚಿನ್ನನಾದರೂ ಆಗಲಿ, ಏನಾದರೂ ಆಗಲಿ, ನಾವು ಚಿಕ್ಕ ವಯಸ್ಸಿದ್ದಾಗ 3 ಕೊಡಲಿಯ ಕತೆ ಒಂದು ಕೇಳಿದ್ವಿ ಗೊತ್ತಾ. ತನ್ನ ಕೊಡಲಿ ಬರೋವರೆಗೂ ಚಿನ್ನದ್ದು, ಬೆಳ್ಳಿದು, ಬಂಗಾರದ್ದು ಯಾವ್ದು ಬಂದರೂ ಇದು ನಂದಲ್ಲ ಅಂತ ಹೇಳಿ ಒಂದು ಪ್ರಾಂಪ್ಟಾಗಿ ಮೆರಿತಾನೆ ಗೊತ್ತಾ. ಆ ಕತೆನ ನಿಜವಾಗ್ಲೂ ನಾವು ಆ ಹುಡುಗ ಮತ್ತು ಆ ಹುಡುಗನ ಫ್ಯಾಮಿಲಿನಲ್ಲಿ ನೋಡಿದ್ದೀವಿ. ಇವತ್ತು ದುಡ್ಡು ಎಲ್ಲರ ಹತ್ರ ಇರ್ಬೋದು, ಆದರೆ ಅಷ್ಟು ಪ್ರಾಮಾಣಿಕತೆ ದೇವರಣೆ ಯಾರಿಂದನೂ ಸಿಗಲ್ಲ. ಆಮೇಲೆ ಈಗೇನು ಫ್ಯಾಮಿಲಿಯವರು ನೀವು ಹೆದರ್ಕೋತಾ ಇದ್ದೀರಾ ಅಥವಾ ಒಂದಷ್ಟು ಜನ ಹೇಳ್ತಾ ಇರ್ಬೋದು ನಿಮ್ಗೆ ಅದು ಸಿಗಲ್ಲ ಸಿಗಲ್ಲ ಅಂತ, ದಯವಿಟ್ಟು ಹಂಗೆ ಏನು ಅನ್ಕೊಂಬೇಡಿ. ಎಂಥ ಕಟುಕರಿಗಾದ್ರೂ ಕೂಡ ಈ ಒಂದು ವಿಚಾರದಲ್ಲಿ ನಿಮ್ಮ ಮೇಲೆ ತುಂಬ ರೆಸ್ಪೆಕ್ಟ್ ಇರುತ್ತೆ. ಈವನ್ ಸರ್ಕಾರದವರಾದ್ರೂ ಕೂಡ ಅದು 100% ನಿಧಿ ಅಲ್ಲ, ನಿಮ್ಮ ಪೂರ್ವಜರದೇ ಅಂತಂದರೆ ಖಂಡಿತ ತಂದು ಕೊಡ್ತಾರೆ. ನನಗಿದರಲ್ಲಿ ಏನೋ ಒಂದು ನನಗೊಂದು ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, ಇದೇನಾದರೂ ನಿಮ್ಮ ಪೂರ್ವಜರದೇ ಆಗಿದ್ರೆ 100% ಬಂದು ಸೇರುತ್ತೆ. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಯಾಕೆಂದರೆ ಬೆಳಗ್ಗೆ ತಾನೇ ನಾನು ಒಂಥರ ಹೆಮ್ಮೆಯಿಂದ, ಅಲ್ಲ ಈಗಲೂ ಆ ಹೆಮ್ಮೆ ಇದೆ, ಬಟ್ ಆದರೆ ಈಗ ನ್ಯೂಸಲ್ಲಿ ಇದರಲ್ಲೆಲ್ಲ ಹೇಳ್ತಾ ಇರೋದು ಹೆಂಗೆ ಅಂತಂದರೆ, ನಿಮಗೆ ಕಮೆಂಟ್ಗಳು ನೋಡ್ತಾ ಇದ್ದೀನಿ ನಾನು, ಓಕೆನಾ. ಕಮೆಂಟ್ಗಳಲ್ಲಿ ಜನ ಅಯ್ಯೋ ದಡ್ಡ, ನೀನು ಇಟ್ಕೋಬೇಕಾಗಿತ್ತು ನೋಡು, ಸರ್ಕಾರದವ್ರು ನಂಬ್ಕೊಂಡು ನೀನು ಕೊಟ್ಟೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ. ಹೌದು, ಸಿಸ್ಟಮ್ಮು ಸರಿ ಇಲ್ಲದೆ ಇರ್ಬೋದು, ಯಾರೇ ಸರಿ ಇಲ್ಲ ಅಂದರೂ ಆ ಹುಡುಗ ಮತ್ತು ಅವ್ರ ಫ್ಯಾಮಿಲಿ ಇದು ನಮ್ಮದಲ್ಲ ಅಂತ ಅನ್ನಿಸ್ತಾ ಇದೆ ಅಂತಂದ್ಬಿಟ್ಟು ವಾಪಸ್ ತಂದು ಕೊಟ್ರಲ್ಲ, ಅವ್ರು ಯಾವ ಕಾರಣಕ್ಕೂ ದಡ್ರಲ್ಲ. ಅವ್ರು ಯಾವತ್ತಿದ್ರೂ ನಿಷ್ಠಾವಂತರು, ಅಪೇಕ್ಷೆ ಪಡದೇ ಇದ್ದಂಥವ್ರು, ಕಂಡವರ ಒಂದು ವಸ್ತುನ ಅದು ಕಕ್ಕ ಸಮಾನ ಅಂತ ಯೋಚನೆ ಮಾಡೋಂಥ ಅದೃಷ್ಟವಶಾತ್ ನಮ್ಮ ಈ ಒಂದು ಕೆಟ್ಟ ಪರಿಸ್ಥಿತಿನಲ್ಲಿ, ಕೆಟ್ಟ ಸಮಾಜದಲ್ಲಿ ಸಿಕ್ಕಿರ್ತಕ್ಕಂಥ ಅಭೂತಪೂರ್ವವಾದಂಥ ವಜ್ರಗಳವು. ದಯವಿಟ್ಟು ಆ ಹೃದಯಗಳಿಗೆ ಬ್ರೇಕ್ ಮಾಡಬೇಡಿ, ಅಥವಾ ನೀವು ನೆಗೆಟಿವ್ ಆಗಿ ಹಾಕಿ ಒಳ್ಳೆಯದನ್ನು ಇದು ಮಾಡೋಣ ಅಲ್ವಾ? ಪ್ರೊಪಗಂಡ ಮಾಡೋದಾದರೆ ಒಳ್ಳೆಯದನ್ನು ನಾವು ಪ್ರೊಪಗಂಡ ಮಾಡೋಣ. ಪಾಪ ಒಂದು ಒಳ್ಳೆ ಕೆಲಸ ಮಾಡಿದವ್ರಿಗೆ ಅಯ್ಯೋ ನಾವು ತಪ್ಪು ಮಾಡಿಬಿಟ್ವಾ, ನಾವು ಎಲ್ಲರಂತೆ ಇಟ್ಕೊಬೇಕಾಗಿತ್ತಾ ಅನ್ನೋ ಥರ ಮಾಡೋಕ್ಕೆ ಹೋಗ್ಬೇಡಿ. ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೆ, ಅವ್ರ ಫ್ಯಾಮಿಲಿದೋ ಏನೋ ಗೊತ್ತಿಲ್ಲ, ಇದು ನಮ್ದಲ್ಲ ಅಂದಮೇಲೆ ವಾಪಸ್ ಕೊಡೋಣ ಅಂತಂದ್ಬಿಟ್ರು. ಹಂಗಂತ ಹೇಳಿ ಕೊಟ್ಟು ಕೂಡ ಕೊಟ್ಬಿಟ್ಟಿದ್ದಾರೆ. ಈಗ ಅವ್ರನ್ನ ಪಾಪ ನಾವು ದೂಷಣೆ ಮಾಡಿದ್ರೆ ಎಷ್ಟು ಚೆನ್ನಾಗಾಗತ್ತೆ? ಇಲ್ಲ. ದಯವಿಟ್ಟು ನೀವು ಇನ್ ಕೇಸ್ ನೀವು ಗದಗವರು ಏನಾದರೂ ಈ ವಿಡಿಯೋ ನೋಡ್ತಾ ಇತ್ತು ಅಂತಂದರೆ ಆ ಫ್ಯಾಮಿಲಿಯವ್ರಿಗೆ ಈ ವಿಡಿಯೋನ ಕಳಿಸಿ. ನಿಮ್ಮ ನಿಷ್ಠೆಗೆ ಅದು ಕೋಟಿ ಕೋಟಿಗಟ್ಟಲೆ ದುಡ್ಡಾಗಿದ್ರು, ಅದ್ರ ಬೆಲೆ ಬಾಳಿದ್ರು ನೀವು ಮಾಡಿದ್ರಿ ಗೊತ್ತಾ, ಇದು ನಂದಲ್ಲ ಅಂತಂದ್ಬಿಟ್ಟು ಹಿಂಗೆ ತಳ್ಳಿದ್ರಿ ಗೊತ್ತಾ, ಅದ್ರ ಮುಂದೆ ಇನ್ಯಾವುದೂ ಇಲ್ಲ. ನಿಮ್ಮ ನಿಷ್ಠೆಗೆ ಬೆಲೆ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಯಾರು ನೋಡ್ತಾ ಇತ್ತು ಅಂತಂದರೆ ಅವ್ರಿಗೊಂದು ಇದನ್ನು ಫಾರ್ವರ್ಡ್ ಮಾಡಿ. ಫೈನಲಿ ನಾನು ಹೇಳೋದೇನು ಅಂತಂದರೆ, ಯಾವತ್ತಿದ್ರೂ ನಿಷ್ಠೆ ನಿಯತ್ತು ಅನ್ನೋದು ಗೆಲ್ಲಬೇಕು. ಎಲ್ಲೋ ನಾವು ಈ ಒಂದು ಕೆಟ್ಟ ಪ್ರಪಂಚದಲ್ಲಿ ಅದು ಇಲ್ಲ ಇಲ್ಲ ಅಂತ ಅಂದ್ಕೊಂಡ್ರು ಈ ಥರ ಪುಣ್ಯಾತ್ಮಗಳು ಆವಾಗವಾಗ ಬಂದು ಇಲ್ಲ ನಮ್ಮಂಥವ್ರು ಇದೀವಿ ಅಂತಂದ್ಬಿಟ್ಟು ನಮಗೆಲ್ಲ ಒಂದು ಪಾಠ ಹೇಳ್ತಾ ಇದ್ದಾರೆ. ಈಗ ನಾನು ನಿಯತ್ತಲ್ಲ, ನೀವು ಈಗ ವಿಡಿಯೋ ನೋಡ್ತಿರೋರಲ್ಲಿ ಎಷ್ಟೋ ಜನ ಕರೆಕ್ಟ್ ಅಂತ ಅಲ್ಲ, ಬಟ್ ಆದರೆ ಅವರು ನಮ್ಗೆ ಆ ಪಾಠನ ಕಲಿಸ್ಕೊಟ್ಟಿದ್ದಾರೆ, ಹಿಂಗೆ ಕರೆಕ್ಟಾಗೂ ಇದ್ದೀವಿ, ಇನ್ನೂ ಬದುಕ್ತಾ ಇದ್ದೀವಿ ಅಂತ. ನಮ್ಮ ಹಳೆಬ್ರೆಲ್ಲ ಹೇಳ್ತಾ ಇದ್ರಲ್ಲ, ಅಂಥ ಪುಣ್ಯಾತ್ಮರಿಂದನೇ ಮೇ ಬಿ ಇವತ್ತು ಮಳೆ ಬೆಳೆ ಕಲಕ್ ಕಲಕ್ ಆಗ್ತಾ ಇರೋದು ಅಂತ ಕಾಣಿಸುತ್ತೆ. ದಯವಿಟ್ಟು ಅವ್ರುಗಳಿಗೆ ಬೇಜಾರು ಮಾಡಬೇಡಿ. ನಿಮ್ಮದೇ ಆಗಿದ್ದರೆ, ಅದು ನಿಮ್ಮ ಋಣದ್ದೇ ಆಗಿದ್ದರೆ ನಿಮ್ಮನ್ನು ಹುಡಿಕೊಂಡು ಖಂಡಿತ ಬಂದೇ ಬರುತ್ತೆ. ಜೊತೆಗೆ ಇಷ್ಟು ಕರ್ನಾಟಕದ ಜನ ನೋಡಿದರೆ ಅಷ್ಟು ಸುಲಭಕ್ಕೆ ನಿಮ್ಮದಲ್ಲ ಅಂತಂದರೆ ಅದನ್ನು ಅವರು ನಿಮ್ಮದು ಆಗಿದ್ದರೆ ಖಂಡಿತ ಅದು ನಿಮ್ಮ ಮನೆ ಬಾಗಿಲಿಗೆ ಹುಡಿಕೊಂಡು ಬರೋಷ್ಟಕ್ಕೆ ಸಪೋರ್ಟ್ ಅಂತೂ ಮಾಡೇ ಮಾಡ್ತಾರೆ. ಜೊತೆಗೆ ಈಗ ಏನಪ್ಪ ಪ್ರೋಸೆಸ್ ಮಾಡ್ತಾರೆ ಅನ್ನೋದಾದರೆ, ನೆಕ್ಸ್ಟು ಈಗ ಪುರಾತತ್ವ ಇಲಾಖೆ ಅದನ್ನು ಚೆಕ್ ಮಾಡುತ್ತೆ, ಓಕೆನಾ? ಸೊ ಇದು ಹೆಂಗೆ ಏನು ಅಂತ ಈಗ ಮೇಲ್ನೋಟಕ್ಕೆ ಅದು ಇಲ್ಲ ನಿಧಿ ಅಂತಂದ್ರೂ ಕೂಡ ಅದನ್ನು ಚೆಕ್ ಮಾಡೇ ಮಾಡ್ತಾರೆ. ಅದಾದಮೇಲೆ ಇಲ್ಲ ಅಂತಂದರೆ ಯಾರಿಗೆ ಸೇರಬೇಕೋ ಆ ಕೆಲಸ ಅಂತೂ ಖಂಡಿತ ಮಾಡೇ ಮಾಡ್ತಾರೆ ಅಂತ ನನಗನ್ಸುತ್ತೆ. ಸೊ ವಿಡಿಯೋ ನೋಡ್ತಾ ಇರೋ ನಿಮಗೆ ನಾನು ಹೇಳಿದ್ದರಲ್ಲಿ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಆ ಫ್ಯಾಮಿಲಿಗೆ, ಆ ಹುಡುಗಂಗೆ ಒಂದು ಅಪ್ರಿಷಿಯೇಷನ್ನ ನಿಮ್ಮ ಕಮೆಂಟ್ ಮುಖಾಂತರ ಹಾಕಿ ಒಳ್ಳೆಯದನ್ನು ಉತ್ತೇಜನ ಮಾಡೋಣ. ಇಷ್ಟು ಹೇಳ್ತಾ ನಾನು ನಿಮ್ಮ ಕಿತ್ತಡಿ ಕಿರಣ್, ಎಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಶುಭರಾತ್ರಿ, ಬಾಯ್ ಬಾಯ್.